Chikmagalur ತಾಲೂಕಿನ ಕಸಬಾ ಹೋಬಳಿಯ ಹುಪ್ಪಳ್ಳಿ ಗ್ರಾಮದ ಶಾಂತಿನಗರ ಬಡಾವಣೆಯ ಸರ್ವೆ ನಂಬರ್ 23ರಲ್ಲಿ 1 ಎಕರೆ 20 ಗುಂಟೆ ಸರ್ಕಾರಿ ಜಾಗವನ್ನು ಪ್ರಭಾವಿಗಳು ಕಬಳಿಸಿ ಲೇಔಟ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ವಿವೇಕಾನಂದ ಯುವಕ ಸಂಘದ ಜಿಲ್ಲಾಧ್ಯಕ್ಷ ರಾಜು ಅವರು ತಿಳಿಸಿದರು.
ಹುಪ್ಪಳ್ಳಿ ಗ್ರಾಮದ ಸರ್ವೆ ನಂಬರ್ 23 ಇದು ಹನುಮಂತ ದೇವರ ದೇವಸ್ಥಾನವಾಗಿರೋದು. ಇದು 100 ವರ್ಷಗಳ ಏನು ನಮಗೆ ಸಿಕ್ಕಿರೋ ದಾಖಲೆಗಳ ಪ್ರಕಾರ 100 ವರ್ಷಗಳ ಹಿಂದೆ ಒಂದು ಗ್ರಾಮವಾಗಿತ್ತದು. ಅದು ನಮ್ಮ ದಾಖಲೆಯ ಆಧಾರದ ಮೇಲೆ ಮೇಲಿನ ಕಸಾಯಕನ ಹಟ್ಟಿ ಅಂತ ಗ್ರಾಮ. ಕಾಲಕ್ರಮೇಣ ಮಾರಕ ರೋಗಕ್ಕೆ ತುತ್ತಾಗಿ ಜನ ಆ ಗ್ರಾಮವನ್ನು ತೊರೆದರು. ಆ ದೇವಸ್ಥಾನದ ವ್ಯಾಪ್ತಿಯೊಳಗೆ ಒಂದಷ್ಟು ದೇವಸ್ಥಾನಗಳು ಇದ್ದವು. ಅದು ನಂತರ ದಿನಗಳಲ್ಲಿ ಜನ ಗ್ರಾಮ ತೊರೆದ ಮೇಲೆ ದೇವಸ್ಥಾನಗಳ ಏನು ಒಂದು ದೈನಂದಿನ ಚಟುವಟಿಕೆಗಳು, ಪೂಜೆ ಪುರಸ್ಕಾರ ಮತ್ತೊಂದು ನಿಂತೋಯ್ತು. ಮಳೆ, ಗಾಳಿ, ಬಿಸಿಲಿಗೆ ಆ ದೇವಸ್ಥಾನ ತುತ್ತಾಗಿ ಸಂಪೂರ್ಣವಾಗಿ ಅಸ್ತಿತ್ವವನ್ನು ಕಳ್ಕೊಂತು. ಅದರಲ್ಲಿ ಒಂದಷ್ಟು ದೇವಸ್ಥಾನಗಳ ಅಸ್ತಿತ್ವ ಇದೆ, ಸೋಮೇಶ್ವರ ಇರ್ಬೋದು, ಮತ್ತೊಂದು ಇರ್ಬೋದು. ಅದರಲ್ಲಿ ಹನುಮಂತ ದೇವರು ಒಂದು. ಆದರೆ ಹನುಮಂತ ದೇವರು ಒಂದು ಕಾಲದಲ್ಲಿ ತುಂಬ ಗತವೈಭವದಲ್ಲಿ ಚಟುವಟಿಕೆಯನ್ನು ಮಾಡಿ ಭಕ್ತರಿಗೆ ಅವಕಾಶವನ್ನು, ಒಂದು ಧಾರ್ಮಿಕ ಅವಕಾಶವನ್ನು ಕಲ್ಪಿಸಿಕೊಟ್ಟು ನಿರಂತರವಾಗಿ ಒಂದು ಚಟುವಟಿಕೆಯಲ್ಲಿದ್ದರು. ನಂತರ ದಿನಗಳಲ್ಲಿ ಆ ದೇವಸ್ಥಾನ ಅಸ್ತಿತ್ವ ಕಳ್ಕೊಂಡ ಮೇಲೆ ಈಗ ಆ ದೇವಸ್ಥಾನ ಪೂರ್ತಿ ನಾಶ ಆಗಿದೆ, ಏನೂ ಇಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ ಕೂಡಲೇ ಈ ಸರ್ಕಾರಿ ಜಾಗವನ್ನು ಕಬಳಿಸಿರುವ ಪ್ರಭಾವಿಗಳ ಮೇಲೆ Karnataka ಭೂ ಕಬಳಿಕೆ ನಿಷೇಧ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹಾಗಾಗಿ ನಮ್ಮ ಆಗ್ರಹ ಏನಂತ ಹೇಳಿದರೆ, ದೇವಸ್ಥಾನಗಳು ಉಳಿಬೇಕು, ಬೆಳಿಬೇಕು. ಹನುಮಂತ ದೇವಸ್ಥಾನ ಏನು ಮತ್ತೆ ಪುನರ್ನಿರ್ಮಾಣ ಆಗಬೇಕಲ್ಲಿ. ಆ ಪುನರ್ನಿರ್ಮಾಣ ಆಗದೆ ನಮಗಲ್ಲಿ ಬದುಕು ಮತ್ತು ಜೀವನ ಇಲ್ಲ. ಸಾಕಷ್ಟು ಜನ ಈಗ ತುಂಬ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕೆಲವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ನಮ್ಮ ಗ್ರಾಮದ ಏನು ಅಲ್ಲಿನ ಜನರ ಅಭಿಪ್ರಾಯ ಏನಂತ ಹೇಳಿದ್ರೆ, ಇದು ಹನುಮಂತನ ಶಾಪಕ್ಕೆ ಜನ ತುತ್ತಾಗ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಗ್ರಾಮಸ್ಥರು ಮತ್ತು ಸ್ಥಳೀಯ ಸಂಘಟನೆ ಏನು ವಿವೇಕಾನಂದ ಯುವಕ ಸಂಘ ನಾವು ಒಟ್ಟಾಗಿ ಕೂತ್ಕೊಂಡು ಈ ಒಂದು ಮಂದಿರವನ್ನು ಪುನರ್ನಿರ್ಮಾಣ ಮಾಡಬೇಕಂತೇಳಿ ಯೋಚನೆ ಮಾಡಿದ್ದೀವಿ. ಸರ್ಕಾರಕ್ಕೆ ನಮ್ಮ ಆಗ್ರಹ ಏನಂತ ಹೇಳಿದ್ರೆ, ಯಾರು ಅತಿಕ್ರಮಣ ಮಾಡಿದ್ದಾರೆ ಇವತ್ತು ಅವರು ಅಪರಿಚಿತರಿದ್ದಾರೆ, ಅದು ನಮಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಆದರೆ ದಾಖಲೆಗಳ ಪ್ರಕಾರ ನಮ್ಮದು ಸರ್ವೆ ಮಾಡಿದ್ವಿ, ಎಲ್ಲ ಆಗಿದೆ. ಆ ಅತಿಕ್ರಮಣವನ್ನು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಹಜವಾಗಿ ಅದನ್ನು ಬಿಟ್ಕೊಡುವಂಥ ಕೆಲಸ ಆಗಬೇಕು. ಇಲ್ಲವಾದರೆ ನಾವು ಸ್ಥಳೀಯ ಏನು ವಕೀಲರನ್ನು ಸಂಪರ್ಕ ಮಾಡಿದ್ದೀವಿ. ಇಲ್ಲೂ ಆಗದಿದ್ರು ಸಮೇತ ಹೈಕೋರ್ಟಲ್ಲಾದರೂ ಅದರ ವಿರುದ್ಧವಾಗಿ ನಾವು ದಾವೆಯನ್ನು ಹೂಡಿ ಹಿಂದೂ ಸಮಾಜಕ್ಕೆ ಅದನ್ನು ನಾವು ಒಪ್ಪಿಸುವಂಥ ಕೆಲಸವನ್ನು ಮಾಡ್ತೇವೆ.
ದೇವಸ್ಥಾನಗಳು ಹಿಂದೂ ಧರ್ಮದ ಅಸ್ತಿತ್ವ. ಅಂತಹ ದೇವಸ್ಥಾನಗಳನ್ನು ನಿರಂತರವಾಗಿ ನಾಶ ಮಾಡ್ತಕ್ಕಂಥದ್ದು ನೀವು ಸಾವಿರಾರು ವರ್ಷಗಳಿಂದ ಇದೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಕಸ್ಬಾ ಹೋಬಳಿ, Chikmagalur ತಾಲೂಕು ಕಸ್ಬಾ ಹೋಬಳಿ ಹನುಮಂತ ದೇವರು ಇದು ನೂರಾರು ವರ್ಷಗಳಿಂದ ಅಲ್ಲಿ ಇತ್ತು. ಆದರೆ ನಮಗೆ ಸಿಕ್ಕಿರೋ ಪ್ರಕಾರ ಅಲ್ಲಿ ಒಂದು ಕಸನಾಯಕನ ಹಟ್ಟಿ ಅಂತಕ್ಕಂಥ ಗ್ರಾಮ. ಆದರೆ ಇವತ್ತು ದೇವಸ್ಥಾನದ ಅಸ್ತಿತ್ವ ಕಳ್ಕೊಂಡಿದೆ, ಒಂದು ದೇವಸ್ಥಾನ ನಾಶ ಆಗೋಗಿದೆ. ಆ ದೇವಸ್ಥಾನವನ್ನು ಉಳಿಸಬೇಕು, ಬೆಳೆಸಬೇಕಂತೇಳಿ ನಾವು ಏನು ವಿವೇಕಾನಂದ ಯುವಕ ಸಂಘ ಮತ್ತೆ ಸ್ಥಳೀಯ ಗ್ರಾಮಸ್ಥರು ಒಟ್ಟಾಗಿ ಒಂದು ಯೋಜನೆಯನ್ನು ಮಾಡಿದ್ವಿ. ಆ ಯೋಜನೆಯ ಒಂದು ಫಲವಾಗಿ ಇವತ್ತು ಆ ದೇವಸ್ಥಾನದ ಪೂರ್ತಿ ದಾಖಲೆ ಸಿಕ್ಕಿದೆ. ಆದರೆ ದಾಖಲೆ ಸಿಕ್ಕಿದ ನಂತರ ನಾವು ಅದನ್ನು ಸರ್ವೆಗೆ ಹಾಕೊಂಡಿವಿ, ಆದರೆ ಎಲ್ಲಿ ಗುರುತು ಮಾಡಿಕೊಡಿ ಅಂತ. ಕಳೆದ ತಿಂಗಳು ತಾಲೂಕು ಕಚೇರಿಯ ಏನು ಸರ್ವಾಧಿಕಾರಿಗಳು, ಇದು ಏನು ಸರ್ವೆ ಅಧಿಕಾರಿಗಳು ಬಂದು ಗಡಿಯನ್ನು ಗುರುತಿಸಿ ಸರ್ವೆಯನ್ನು ಮಾಡಿದ್ದಾರೆ. ಸರ್ವೆ ಆದ ನಂತರ ಅಲ್ಲಿ ಯಾರೋ ಒಂದಷ್ಟು ಜನ, ಅದರ ಅಪರಿಚಿತರು, ಅದನ್ನ ಅತಿಕ್ರಮಣ ಮಾಡಿದ್ದಾರೆ ದೇವಸ್ಥಾನ ಜಾಗವನ್ನ. ಒಂದು 9 ಕುಂಟೆ ಜಾಗ ಮತ್ತೆ 2 ಕುಂಟೆ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಆಗಿದೆ. ಹಾಗಾಗಿ ಈ ದೇವಸ್ಥಾನವನ್ನ ಉಳಿಸಬೇಕು, ಬೆಳೆಸಬೇಕು ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಆಗ್ರಹನೂ ಇದೆ.
23 ಸರ್ವೆ ನಂಬರು ಏನು ಹನುಮಂತ ದೇವರ ಆಸ್ತಿ ಏನಿದೆ, ಅದರಲ್ಲಿ ಪ್ರಭಾವಿಗಳು 319 ಮತ್ತು 326 ಸರ್ವೆ ನಂಬರಿಗೆ ಹೋಗೋಕ್ಕೆ ಲೇಔಟ್ ಮಾಡೋಕ್ಕೆ ಈ ಜಾಗನ ಉಪಯೋಗಿಸ್ಕೊಂಡು ಇದರಲ್ಲಿ ಹೆಚ್ಚು ಕಮ್ಮಿ 20-25 ಅಡಿ ಜಾಗನ ರಸ್ತೆ ತೋರಿಸಿ ಲೇಔಟ್ ಅಪ್ರೂವಲ್ ತಗೊಂಡಿದ್ದಾರೆ. ಅದನ್ನ ದಯವಿಟ್ಟು ಅವರಾಗೆ ಅವರು ಬಿಡುಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ವಿನುತಾ, ಪ್ರೀತೇಶ್, ಗೋವಿಂದ ಶೆಟ್ಟಿ, ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.